Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಗುರು ರಾಘವೇಂದ್ರ ಸ್ವಾಮಿಗಳಿಂದ ನಿಮಗೆ ಏನು ಸಂದೇಶ ಸಿಗ್ತಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. 24ನೇ ತಾರೀಕು, ಓಕೆ, ಫೆಬ್ರವರಿ 24ನೇ ತಾರೀಕು ಮೆಡಿಟೇಷನ್ ಇದೆ, ಮನಿ ಮೆಡಿಟೇಷನ್. ಯಾರಿಗೆ ಈ ಒಂದು ಮೆಡಿಟೇಷನಲ್ಲಿ ಪಾಲ್ಗೊಳ್ಳುವಂಥ ಆಸಕ್ತಿ ಇದೆಯೋ 199 ರುಪೀಸ್ ಕೊಟ್ಟು ಪೇ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಸೊ that ಅಲ್ಲಿ ಹೇಳ್ಕೊಡುವಂಥ ಟೆಕ್ನಿಕ್ ನಿಮ್ಮ ಡೇ ಟು ಡೇ ಲೈಫಲ್ಲಿ ಅಪ್ಲೈ ಮಾಡಿ, you can be mastery. Okay, ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ರಾಘವೇಂದ್ರ ಸ್ವಾಮಿಯವರನ್ನ ನೆನಪಿಸ್ಕೊಳ್ತಾ ಪ್ರೇಯರ್ ಮಾಡ್ತಾ ಈ ಒಂದು ರೀಡಿಂಗ್ ನೋಡ್ತಾ ಇದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. ನನ್ನ ವೀವರ್ಸ್ಗಾಗಿ ಯಾವ ಸಂದೇಶ ಬರ್ತಾ ಇದೆ? Thank you. ಮೊದಲಿಗೆ Ace of Swords, Ace of Cups, wow, Four of Wands, Five of Wheels, Seven of Cups. Sun, beautiful. King of Wands, Queen, King, Queen, wow. Four of Cups and Five of Wands. 555, 444 ನಿಮಗೆ ಜಾಸ್ತಿ ಕಾಣಿಸ್ತಾ ಇರಬಹುದು numbers. Bottom of the deck, King of Swords, sorry, Knight of Swords. Thank you. So ಗುರು ರಾಘವೇಂದ್ರ ಸ್ವಾಮಿಗಳಿಂದ ನಿಮಗೆ ಏನು ಸಂದೇಶ ಬರ್ತಿದೆ ನೋಡೋಣ.
ತುಂಬ ತುಂಬ ಮೌನ ಅಂತಾರಲ್ಲ, ಆ ರೀತಿಯಾಗಿ ತುಂಬ ಸೈಲೆಂಟಾಗಿ ನೀವು ಉಳಿದ್ಬಿಟ್ಟಿದ್ದೀರ. ಯಾರ ಹತ್ರನೂ ಏನು ಚರ್ಚೆ ಮಾಡೋಕ್ಕೆ ಹೋಗ್ತಿಲ್ಲ, ಯಾವುದಕ್ಕೂ ಕ್ಲಾರಿಟಿನೂ ತಗೊಳಕ್ಕೆ ಹೋಗ್ತಾ ಇಲ್ಲ. ಜಸ್ಟ್ ನಿಮ್ಮದೇ ಆದ ಲೋಕ, ನಿಮ್ಮದೇ ಆದ ಯೋಚನೆ, ನಿಮ್ಮದೇ ಒಂದು ಇದರಲ್ಲಿ ನೀವು ನಿಮ್ಮ ಲೈಫ್ನ ಫೇಸ್ ಮಾಡ್ತಾ ಇದ್ದೀರಾ. ಇದು ನೋವು ಆಗಿರ್ಬೋದು, ಖುಷಿನೂ ಆಗಿರ್ಬೋದು, ಅಥವಾ ನೆಗ್ಲಿಜೆನ್ಸಿ ಆಗಿರ್ಬೋದು. Somehow you are just ignoring ಅಂತಲೇ ಹೇಳಬಹುದು. ಸಾಕಷ್ಟು ಆಪರ್ಚುನಿಟೀಸು ನಿಮ್ಮ ಹತ್ರ ಇದೆ, ಅದೇ ಥರ ಚಾಲೆಂಜಸ್ ಸಹ ನೀವು ಫೇಸ್ ಮಾಡ್ತಾ ಇದ್ದೀರಾ. ಜೊತೆಗಿರೋರೇ ಅಂದರೆ ನೀವು ಯಾರನ್ನ ನಂಬಿದ್ರಿ, ಫ್ರೆಂಡು, ಫ್ಯಾಮಿಲಿ, ಲವರ್, ಈ ರೀತಿಯಾಗಿ ಯಾರನ್ನ ತುಂಬ ನಂಬಿದ್ರು ಈಗ ಅವರಿಂದನೇ ನಿಮಗೆ ತುಂಬ ತೊಂದರೆಗಳಾಗ್ತಿದೆ. ತೊಂದರೆಗಳ ಜೊತೆಗೆ ಕನ್ಫ್ಯೂಷನ್ ಆಗ್ತಿದೆ. ಇದನ್ನ ಯಾರ ಹತ್ರನೂ ನೀವು ಹೇಳ್ಕೊಳಕ್ಕೂ ಆಗ್ತಾ ಇಲ್ಲ, ಸಾಲ್ವ್ ಮಾಡ್ಕೊಳಕ್ಕೂ ಆಗ್ತಿಲ್ಲ. ಕೆಲವೊಂದು ಹೆಂಗಿದೆ ಅಂದರೆ ಗೊತ್ತಿದ್ರೂ ಏನು ಮಾಡೋಕ್ಕಾಗದೆ ಮೂಕ ಪ್ರೇಕ್ಷಕರಾಗಿ ನೋಡೋದು ಅಂತಾರಲ್ಲ, ಆ ರೀತಿಯಾಗಿ you are just observing ಅಂತ ಹೇಳಬಹುದು. ಎಸ್, ಕೆಲವೊಂದು ಬಹಳ ಪ್ರಯತ್ನ ಪಟ್ಟಿದ್ದೀರಾ, ಮೇ ಬಿ ಗೌರ್ಮೆಂಟ್ ಜಾಬ್ಗಾಗಿರಬಹುದು ಅಥವಾ ಪ್ರೈವೇಟ್ ಜಾಬ್ಗಾಗಿರಬಹುದು. ಎಸ್, ಮೇ ಬಿ ನೀವು ಅದರಲ್ಲಿ ಫೇಲ್ ಆಗಿರಬಹುದು ಆ ಒಂದು ಇಂಟರ್ವ್ಯೂಸಲ್ಲಿ ಅಥವಾ ಆ ಒಂದು ಎಕ್ಸಾಮಲ್ಲಿ. But no need to worry, ನೀವು ಪ್ರಾಕ್ಟೀಸ್ ಮಾಡೋದು ಇನ್ನೂ ಬಾಕಿ ಇದೆ. ಪ್ರಾಕ್ಟೀಸ್ನ ಸ್ಟಾರ್ಟ್ ಮಾಡಿ, you will get definitely definitely success ಅನ್ನುವಂಥದ್ದು ಸಿಗ್ತಾ ಇದೆ. ಯಾರೆಲ್ಲ ಮದುವೆಯ ವಿಷಯವಾಗಿ ನೀವು ಪ್ರೇಯರ್ಸ್ನ ಮಾಡ್ತಿದ್ದೀರೋ, ರಿಚುವಲ್ಸ್ನ ಮಾಡ್ತಿದ್ದೀರೋ, ಖಂಡಿತ ನಿಮ್ಮ ಬರುವಂತಹ ದಿನಗಳಲ್ಲಿ ಮದುವೆ ಫಿಕ್ಸ್ ಆಗುವಂಥದ್ದಿದೆ. ಇನ್ನೊಂದು ರಫ್ ಸ್ಕೆಚಲ್ಲಿ ನಾನು ಹೇಳಬೇಕು ಅಂದರೆ 6 ಮಂತ್ ಒಳಗಡೆ ನಿಮ್ಮ ಮದುವೆ ಫಿಕ್ಸ್ ಆಗುವಂಥದ್ದಿದೆ. ನಿಮ್ಮ ಡಿಸೈರ್ ಪಾರ್ಟ್ನರ್ ನಿಮ್ಮ ಲೈಫಲ್ಲಿ ಬರುವಂಥದ್ದಿದೆ. ತುಂಬ ದಿನಗಳಿಂದ ನೀವು ಪ್ರೇಮಿಗಾಗಿ ವೆಯ್ಟ್ ಮಾಡ್ತಿದ್ರೆ ಅಥವಾ ಲವ್ಗಾಗಿ ವೆಯ್ಟ್ ಮಾಡ್ತಿದ್ರೆ, ರಿಯಲ್ ಟ್ರೂ ಲವ್ ನಿಮ್ಮ ಲೈಫಲ್ಲಿ ಬರುವಂಥ ಎಲ್ಲ ಲಕ್ಷಣಗಳಿದೆ. Because already ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಇದ್ದಾರೆ, ಪರಿಚಯ ಇದೆ, ಮೇ ಬಿ ನೀವಿಬ್ರು ಒಬ್ರಿಗೊಬ್ರು ಶೇರ್ ಮಾಡ್ಕೊಂಡಿಲ್ಲ ಅನ್ಸತ್ತೆ. ಬರುವಂಥ ದಿನಗಳಲ್ಲಿ ಆ ವಿಷಯನ ಶೇರ್ ಸಹ ಮಾಡ್ಕೋತೀರ. ಕೆಲವೊಬ್ರಿಗೆ ಇಲ್ಲಿ ಹೆಂಗಿದೆ ಅಂದರೆ, ನೀವು ಏನೋ ಒಂದು ಹೊಸದನ್ನ ಸ್ಟಾರ್ಟ್ ಮಾಡಿದ್ದೀರಾ, ಅದು ಬಿಸ್ನೆಸ್ ಆಗ್ಬೋದು, ಲರ್ನಿಂಗ್ ಆಗ್ಬೋದು, what ever it is. ಆ ವಿಷಯನ ತುಂಬ ಜನ ಪೋಕ್ ಮಾಡ್ತಿದ್ದಾರೆ. ಇವಳು ಯಾಕೆ ಇದನ್ನ ಮಾಡ್ತಿದ್ದಾಳೆ, ಇವನು ಯಾಕೆ ಇದನ್ನ ಮಾಡ್ತಿದ್ದಾನೆ, ಇವಳಿಗಿದು ಸೂಟ್ ಆಗತ್ತಾ, ಇವನಿಗಿದು ಆಗತ್ತಾ, ಇವಳು ಯಾಕೆ ಇದನ್ನ ಕಲ್ತ್ಕೊಂಡು ಬಿಟ್ಟು ಮಾಡ್ತಾ ಇದ್ದಾರೆ, ನನಗೆ ಇದು ಸರಿ ಹೋಗ್ತಾ ಇಲ್ಲ. They are judging around people. ನೀವು ಮಾಡ್ತಾ ಇರುವಂಥ ಕೆಲಸದ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ. ನಾನು ಇಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಏನು ಅಂತಂದರೆ, ಕಾಡಿನ ರಾಜ, ಓಕೆ, ಸಿಂಹ ಯಾವತ್ತೂ ಅಷ್ಟೇ ಅದಾಗದು ಫೈಟ್ಗೆ ಹೋಗೋದಿಲ್ಲ, ಅದಾಗದು ಜಗಳಕ್ಕೆ ಯಾರ ಹತ್ರನೂ ಹೋಗೋದಿಲ್ಲ, ಅದ್ರ ಪಾಡಿಗದಿರತ್ತೆ. ಎಸ್, ಬೇಟೆ ಆಡಿ ತಿನ್ನತ್ತೆ, ಬೇಟೆ ಆಡಿ ತಿನ್ನತ್ತೆ. ಆ್ಯಂಡ್ ಇದು ಅರಣ್ಯದ ರೂಲ್ಸು ಸಹ ಹೆಂಗೆ ಅಂದರೆ, ಆ ಪ್ರಾಣಿಗಳ ಮಧ್ಯೆ ಹೆಂಗಿರತ್ತೆ ಅಂದರೆ, ಯಾರಿಗ್ಯಾರು ಸುಮ್ಮನೆ ಜಗಳ ಮಾಡ್ಕೊಂಡು ಹೋಗೋದಿಲ್ಲ, they just observe. ಆಮೇಲೆ ಆ ಸಿಂಹಗೆ ಹಶ್ವಿದ್ರೆ ಮಾತ್ರ ಅದು ತಿನ್ನತ್ತೆ ಹೊರತು ಅದಕ್ಕೇನು ಹಶ್ವಿಲ್ಲ, ಸುಮ್ಮನೆ ಅದು ಹಿಂಗೆ ವಾಕ್ ಮಾಡ್ಕೊಂಡು ಹೋಗ್ತಿರುತ್ತೆ. ಅದ್ರ ಮುಂದೆ ಮೊಲ ಬಂದರೂ ಅದು ಟಚ್ಚು ಮಾಡಲ್ಲ, ಸುಮ್ಮನೆ ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ. ಒಂದು. ಎರಡನೇದು, ಸಿಂಹ ಸುಮ್ಮನೆ ಯಾರ ಹತ್ರನೂ ಜಗಳಕ್ಕೆ ಹೋಗೋದಿಲ್ಲ. ಜಗಳಕ್ಕೆ ಹೋದ್ರೂ ಅದಕ್ಕೆ ಕೆಣಕಿದ್ರೂ ಅದು ಹೋಗಲ್ಲ. Why? Because ಅದಕ್ಕೇನಾದರೂ ಹರ್ಟ್ ಆದರೆ ಅಥವಾ ಪರ್ಚಿ ಹತ್ರ ಉಂಡಾದರೆ ರಿಕವರಿ ಆಗೋದಕ್ಕೆ ತುಂಬ ಲೇಟ್ ಆಗತ್ತೆ. ಆ್ಯಂಡ್ ಅದನ್ನು ಪ್ಯಾಂಪರ್ ಮಾಡೋರು ಯಾರು ಅಂದರೆ ಅದಕ್ಕೆ ಆರೈಕೆ ಮಾಡೋರು ಯಾರು ಇರೋದಿಲ್ಲ. ಅದು ಗುಣ ಆಗೋದಕ್ಕೆ ಟೈಮ್ ತಗೊಳುತ್ತೆ. ಪ್ಲಸ್ ಅದಕ್ಕೆ ಬೇಟೆ ಆಡೋದಕ್ಕೆ ತೊಂದರೆ ಆಗತ್ತೆ, ಊಟದಲ್ಲಿ ತೊಂದರೆ ಆಗತ್ತೆ. ಆ ಒಂದು ಮೈಂಡ್ಸೆಟ್ಟಿಂದಾನೇ ಸಿಂಹ ಜಗಳ ಮಾಡೋಕ್ಕೆ ಹೋಗಲ್ಲ, ವಾದ ಮಾಡೋಕೆ, ಸಾರಿ, ಫೈಟ್ ಮಾಡೋಕ್ಕೆ ಹೋಗೋದಿಲ್ಲ ಎಗನೆಸ್ಟ್ ಆಗಿ. ಯಾರೇ ಕೆಣಕಿದ್ರು, ಯಾರೇ ಏನೇ ಮಾಡಿದ್ರು. ಬಟ್ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಏನೋ ಒಂದು ತೊಂದರೆ ಆಗಿದೆ ಅಂದರೆ ಮಾತ್ರ ಫೈಟ್ ಮಾಡುವಂಥದ್ದು. ಸೊ ಈ ಒಂದು ಎಕ್ಸಾಂಪಲ್ ನಾನು ನಿಮ್ಗೆ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಸುಮ್ಮನೆ ವಿನಾಕಾರಣ ನಾವು ಅವರಿಗೆ ಎಕ್ಸ್ಪ್ಲನೇಷನ್ ಕೊಡ್ತಾ, ಪ್ರೂವ್ ಮಾಡ್ತಾ, ಅಥವಾ ಅದನ್ನೇ ನಾವು ಮನ್ಸಿಗೆ ತೊಗೊಂಡು ಇವ್ರು ಹಿಂಗೆ ಅಂದ್ರಲ್ಲ ಅಂತ ದಿನಪೂರ್ತಿ ಯೋಚನೆ ಮಾಡ್ತಾ, ಕಂಪ್ಯಾರಿಸನ್ ಮಾಡ್ತಾ ಇದ್ದರೆ day to day life disturb ಆಗುತ್ತೆ, ನಿಮ್ಮ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ, ಮೆಂಟಲ್ ಹೆಲ್ತ್ ಡಿಸ್ಟರ್ಬ್ ಆಗುತ್ತೆ. ಇದರಿಂದ ನಿಮ್ಮ ಏನಂತಾರೆ ರುಟೀನ್, ಅದು ವರ್ಕ್ ಲೈಫ್ ಆಗಿರಬಹುದು, ಆಫೀಸ್ಗೆ ಹೋಗೋದಾಗಿರ್ಬೋದು, ನಿಮ್ಮ ಬಿಸ್ನೆಸ್ ಆಗಿರ್ಬೋದು, ಡೌನ್ ಆಗುವಂಥದ್ದು, ಕಾನ್ಸಂಟ್ರೇಷನ್ ಕಮ್ಮಿ ಆಗುವಂಥದ್ದು ಆಗತ್ತೆ. Please take care. ಇದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ನೀವು ಎಕ್ಸ್ಪ್ಲನೇಷನ್ ಕೊಡುವಂಥ ಅವಶ್ಯಕತೆ ಇಲ್ಲ. ನೀವು ಮಾಡ್ತಾ ಇರುವಂಥ ಕೆಲಸದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೀವು ಮಾಡ್ತಾ ಇದ್ರೆ which is correct for you, ನಿಮಗೇನು ಸರಿ ಅನ್ಸುತ್ತೋ ಅದನ್ನು ನೀವು ಮಾಡ್ತಾ ಇದ್ರೆ ಫಸ್ಟಿಗೆ they oppose, ಫಸ್ಟಿಗೆ they doubt, ಏ ಇವ್ರೇನು ಮಾಡ್ತಾರ ಅನ್ನೋ ಥರ. ಸೆಕೆಂಡ್ they oppose, ಆಮೇಲೆ ಗಾಸಿಪಿಂಗ್ ಮಾಡ್ತಾರೆ ನಿಮ್ಮ ಬಗ್ಗೆನೇ. ಆಮೇಲೆ ಯಾವಾಗ ನೀವು ಸಕ್ಸಸ್ ಆಗ್ತಿರೋ ಆವಾಗ ಅಪ್ರಿಷಿಯೇಟ್ ಮಾಡ್ತಾರೆ, ನಿಮ್ಮನ್ನ ಫ್ರೆಂಡ್ ಮತ್ತೆ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಇದೇ ಇರೋದು ಸಮಾಜ, ಇದೇ ರೀತಿನೇ ಸಮಾಜ ಹೋಗ್ತಾ ಇರೋದು. ಸೊ ದಯವಿಟ್ಟು ನಿಮ್ಮ ಒಂದು ನಿಲುವು ಏನಿದೆಯೋ, ನಿಮ್ಮ ಸಾಧನೆ ಕಡೆಗೆ, ನಿಮ್ಮ ಜಾಬ್, ನಿಮ್ಮ ಕೆರಿಯರ್, ನಿಮ್ಮ ಓದು, ನಿಮ್ಮ ಬೆಳವಣಿಗೆ ಕಡೆಗೆ ಗಮನ ಕೊಡಿ. What others thinking ಅನ್ನೋದನ್ನು ಸ್ವಲ್ಪ ಕಮ್ಮಿ ಯೋಚನೆ ಮಾಡಿ, ಸ್ವಲ್ಪ ಕಮ್ಮಿ ಯೋಚನೆ ಮಾಡಿ. ಹಾಗೆಯೇ ನೀವು ಅಂದ್ಕೊಂಡಿರೋ ಕೆಲಸದಲ್ಲಿ ಡೆಫಿನೆಟ್ಲಿ ತುಂಬಾ ಏನಂತಾರೆ ಕಗ್ಗಂಟಾಗಿರುವಂಥದ್ದಿದೆ. ಇದನ್ನು ನೀವು ಸ್ಟೆಪ್ ಬೈ ಸ್ಟೆಪ್ ಬಿಡಿಸ್ಕೋಬೇಕು ಅಥವಾ ಸಾಲ್ವ್ ಮಾಡ್ಕೋಬೇಕು, ಅಥವಾ ದೊಡ್ಡ ಸಾಲ ಇರಬಹುದು, ಸ್ಟೆಪ್ ಬೈ ಸ್ಟೆಪ್ ಮುಗಿಸ್ಕೊಳ್ಳುವಂಥದ್ದು, ಅಥವಾ ಮನೆ ಕಟ್ಟಬೇಕು ಅನ್ನೋ ಆಸೆ ಇದೆ ಬಟ್ ಫೈನಾನ್ಷಿಯಲಿ ಸ್ವಲ್ಪ ಲೋ ಇದ್ದೀರಾ ನೀವು, ಮತ್ತೆ ಕೂಡಿಟ್ಕೋಬೇಕು, ಮತ್ತೆ ಲೋನ್ ತಗೋಬೇಕು, ಈ ರೀತಿಯಾಗಿ ವಿಚಾರಗಳನ್ನು ನೀವು ತಗೊಂಡು ಬರ್ತಾ ಇದ್ದೀರಾ, ಯೋಚನೆ ಮಾಡ್ತಿದ್ದೀರಾ. ಕೆಲವೊಬ್ರು ಇಲ್ಲಿ ಲೋನ್ಗೋಸ್ಕರ ಅಪ್ಲೈ ಮಾಡ್ತಾ ಇದ್ದೀರಾ. ಮೇ ಬಿ ಅದು ಎಜುಕೇಷನಲ್ ಲೋನ್ ಆಗಿರಬಹುದು, ಅಥವಾ ಮನೆ ಕಟ್ಟೋದ್ರ ಬಗ್ಗೆ ಆಗಿರಬಹುದು, ವೆಹಿಕಲ್ ಲೋನ್ ಆಗಿರಬಹುದು. ಇಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಯಾರು ನೋಡ್ತಿದ್ರು ಫೋರ್ ವೀಲರ್ ತಗೋಬೇಕು ಅನ್ನೋದು ನಿಮ್ಮ ಆಸೆ, ಅದ್ರ ಬಗ್ಗೆನೂ ಪ್ರಯತ್ನ ಪಡ್ತಿದ್ದೀರಾ. ಎಸ್, ಬರುವಂಥ ದಿನಗಳಲ್ಲಿ ಫೋರ್ ವೀಲರ್ ಸಹ ನೀವು ತಗೊಳ್ಳುವಂಥದ್ದಿದೆ. ನಿಮ್ಮ ಏಂಜಲ್ಸ್ ಕಡೆಯಿಂದ ನಿಮ್ಗೆ ಏನಾದರೂ ಮೆಸೇಜ್ ಸಿಕ್ಕಿದ್ರೆ, ಫೆದರ್ಸ್ ಸಿಕ್ಕಿದ್ರೆ, ಬಟರ್ಫ್ಲೈಸ್ ಕಾಣಿಸ್ತಾ ಇದ್ರೆ ನಿಮ್ಮ ವಿಶ್ ಬೇಗ ಫುಲ್ಫಿಲ್ ಆಗುತ್ತೆ ಅನ್ನೋದರ ಕಡೆಗೆ ಒಂದು ಮೆಸೇಜ್ ಅದು. And red flag, red flag ಕೆಲವೊಂದು ಕಡೆ ಇದೆ. ಅದು ಮೇ ಬಿ ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ಫ್ರೆಂಡ್ಶಿಪ್ಪಲ್ಲಿ ಇರಬಹುದು. ಆ ವ್ಯಕ್ತಿ ನಿಮ್ಮ ಜೊತೆಗೆ ರಿಯಲ್ ಆಗಿದ್ದಾರಾ, ನಿಮ್ಮನ್ನ ರಿಯಲ್ ಆಗಿ ಲವ್ ಮಾಡ್ತಾರಾ, ನಿಮ್ಮ ಎಲ್ಲ ವಿಷಯಗಳಲ್ಲೂ ಇನ್ವಾಲ್ವ್ ಆಗ್ತಿದ್ದಾರಾ, ಅಥವಾ ಗಾಸಿಪ್ ಮಾಡ್ತಾ ಇದ್ದಾರಾ, ಅಥವಾ ಟೈಮ್ ಪಾಸ್ ಮಾಡ್ತಿದ್ದಾರಾ? ದಯವಿಟ್ಟು ಅದನ್ನು ತಿಳ್ಕೊಳ್ಳಿ. ಇದು ಲವ್ ಪಾರ್ಟ್ನರು, ಫ್ರೆಂಡು, ಕಲೀಗು ಯಾರಾದರೂ ಆಗಿರಬಹುದು. Because ಇಲ್ಲಿ ಏನಾಗ್ತಿದೆ ಅಂದರೆ ಸ್ವಲ್ಪ ದಿನ ಆದಮೇಲೆ ಆ ಒಂದು ರಿಲೇಷನ್ಶಿಪ್ಪಿಂದ ನಿಮಗೆ ಹರ್ಟ್ ಆಗುವಂಥದ್ದಿದೆ, ಅಥವಾ ಆಲ್ರೆಡಿ ನಿಮ್ಗೆ ಇವಾಗ ಹರ್ಟ್ ಆಗ್ತಾ ಇದೆ. ಮುಂಚೆ ಇರೋ ಥರ ಆ ಒಂದು ಫ್ರೆಂಡ್ಶಿಪ್ ಅಥವಾ ರಿಲೇಷನ್ ಇಲ್ಲ. ಹಾಗಾಗಿ ಬಿ ಕೇರ್ಫುಲ್ ಅಂತ ಹೇಳ್ತೀನಿ. ಯಾರಾದರೂ ಇಲ್ಲಿ ಮೆಡಿಸಿನ್ಸ್ ತಗೋತಾ ಇದ್ರೆ ಅಥವಾ ಹೆಲ್ತ್ ರಿಲೇಟೆಡ್ ಏನಾದರೂ ಬ್ರಾಸ್ಲೆಟ್ ಅಥವಾ ಏನಾದರೂ ಹೆಲ್ತ್ ರಿಲೇಟೆಡ್ ವಿಷಯವಾಗಿ ಆ್ಯಕ್ಷನ್ ತಗೊಂಡಿದ್ರೆ that is magically working for you. ಇದು ನಿಮಗೋಸ್ಕರ ತಗೊಂಡಿರ್ಬೋದು ಅಥವಾ ನಿಮ್ಮ ಪೇರೆಂಟ್ಸ್ಗೋಸ್ಕರ, ಪಾರ್ಟ್ನರ್ಗೋಸ್ಕರ ತಗೊಂಡಿರ್ಬೋದು. ಆ ಒಂದು ವಿಷಯದಲ್ಲಿ ಸ್ಪೆಷಲಿ ಹೆಲ್ತ್ ಸುಧಾರಣೆ ಆಗ್ತಾ ಇರುವಂಥದ್ದು ಇದೆ. ಆ್ಯಂಡ್ ಆಲ್ the time ನೀವು ಯಾವಾಗ ಯಾವಾಗ ದೇವರನ್ನ ನೆನಪಿಸ್ಕೊಂಡಿದ್ದೀರೋ, ದೇವರ ಹೆಲ್ಪ್ ಕೇಳಿದಿರೋ, ಆಲ್ the time ಗುರು ರಾಘವೇಂದ್ರ ಸ್ವಾಮಿ ನಿಮಗೆ ಹೆಲ್ಪ್ ಮಾಡಿದ್ದಾರೆ, ಗೈಡ್ ಮಾಡಿದ್ದಾರೆ. ಈ ಟೈಮು ಅಷ್ಟೇ ಆದಷ್ಟು ವಿಷಯಗಳನ್ನು ನಾನು ಚಾನಲ್ ಮಾಡಿದ್ದೀನಿ ಅಂತ ಭಾವಿಸ್ತೀನಿ. ಈ ಒಂದು ಮೆಸೇಜ್ ಗುರು ರಾಘವೇಂದ್ರ ಸ್ವಾಮಿಗಳಿಂದ ನಿಮಗೋಸ್ಕರ ಬಂದಿರುವಂಥದ್ದು. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.